ಹಾಯ್ ಸ್ನೇಹಿತರೆ, welcome back to my channel. ಹೇಗಿದ್ದೀರಾ? ಚೆನ್ನಾಗಿದ್ದೀರಾ ಅಂತ ಭಾವಿಸ್ತೀವಿ. ನಾವು ಕೂಡ ಚೆನ್ನಾಗಿದ್ದೀವಿ. Arpita creation channel ಯಾರಾದರೂ ಹೊಸಬರು ವಿಡಿಯೋ ನೋಡ್ತಾ ಇದ್ದರೆ, ಸಬ್ಸ್ಕ್ರೈಬ್ ಆಗಿಲ್ಲ ಅಂದರೆ ಸಬ್ಸ್ಕ್ರೈಬ್ ಆಗಿ ಸಪೋರ್ಟ್ ಮಾಡಿ ಅಂತ ಕೇಳ್ಕೊತೀನಿ. ಬನ್ನಿ ಸ್ನೇಹಿತರೆ, ವಿಡಿಯೋ ಸ್ಟಾರ್ಟ್ ಮಾಡೋಣ. ಮಕ್ಕಳು ಬೇಕು ಅಂತಾರೆ ಮಕ್ಕಳ ಇರದವರು, ಮಕ್ಕಳ ಇರದವರು. ಮಕ್ಕಳೇ ಬೇಡ ಅಂತಾರೆ ಮಕ್ಕಳ ಹೆತ್ತವರು, ಮಕ್ಕಳ ಹೆತ್ತವರು. ಈ ಭೂಮಿಲಿ ಆನಂದ ಇವರಿಂದ, ಈ ಬಾಳಲಿ ಕಣ್ಣೀರು ಇವರಿಂದ. ಮಕ್ಕಳು ಬೇಕು ಅಂತಾರೆ ಮಕ್ಕಳ ಇರದವರು, ಮಕ್ಕಳು ಇರದವರು. ಮಕ್ಕಳ ಬೇಡ ಅಂತಾರೆ ಮಕ್ಕಳ ಹೆತ್ತವರು, ಮಕ್ಕಳ ಹೆತ್ತವರು. ಹೆತ್ತವರನ್ನು ಪ್ರೀತಿಸಿದ ಮಕ್ಕಳು ಕಾಡೊಳಗೆ, ಹೆತ್ತವರನ್ನು ನೋಯಿಸಿದ ಮಕ್ಕಳು ಗೋಡೊಳಗೆ, ಹೆತ್ತವರನ್ನು ಪೂಜಿಸಿದ ಮಕ್ಕಳು ಕಥೆಯೊಳಗೆ, ಹೆತ್ತವರನ್ನು ಓಡಿಸಿದ ಮಕ್ಕಳು ಜೊತೆಯೊಳಗೆ. ಈ ಭೂಮಿಲಿ ಧರ್ಮನು ಇವರಿಂದ, ಈ ಬಾಳಲ್ಲಿ ಕರ್ಮನು ಇವರಿಂದ. ಮಕ್ಕಳು ಬೇಕು ಅಂತಾರೆ ಮಕ್ಕಳು ಇರದವರು, ಮಕ್ಕಳೇ ಇರದವರು. ಮಕ್ಕಳೇ ಬೇಡ ಅಂತಾರೆ ಮಕ್ಕಳ ಹೆತ್ತವರು, ಮಕ್ಕಳ ಹೆತ್ತವರು. ಮಕ್ಕಳೇ ದೇವರು ಅಂತಾರೆ ಮಕ್ಕಳು ಇರದವರು. ಆ ದೇವರ ಶಾಪಕ್ಕೆ ಸಿಗತಾರೆ. ಮಕ್ಕಳ ಇದ್ದವರು ದಾನ ಧರ್ಮ ಮಾಡತಾರೆ. ಮಕ್ಕಳು ಇರದವರು ಆ ಭಿಕ್ಷೆ ಬೇಡಿ ತಿಂತಾರೆ. ಮಕ್ಕಳ ಹೆತ್ತವರು ಈ ಭೂಮಿಲಿ ಪುಣ್ಯನು ಇವರಿಂದ.
ಈ ಬಾಳಲಿ ಪಾಪಾನು ಇವರಿಂದ. ಮಕ್ಕಳು ಬೇಕು ಅಂತಾರೆ ಮಕ್ಕಳು ಇರದವರು, ಮಕ್ಕಳೇ ಇರದವರು. ಮಕ್ಕಳೇ ಬೇಡ ಅಂತಾರೆ ಮಕ್ಕಳೇ ಇದ್ದವರು, ಮಕ್ಕಳೇ ಇದ್ದವರು. ಪಾರ ಹೊತ್ತು ಸೇರಿದ್ದು ಬೆಳೆಸಿದ ಮಕ್ಕಳಿಗೆ ಭಾರ ಆದರೂ ಹೆತ್ತವರು ಮುಪ್ಪಿನ ದಿನ ಒಳಗೆ. ಬುದ್ಧಿ ಇಲ್ಲದ ಮಕ್ಕಳಿಗೆ ಓದಿಸುವಂತಾರೆ, ಬುದ್ಧಿ ಕಲಿಸೋ ಮಕ್ಕಳಿಗೆ, ಬುದ್ಧಿ ಕಲಿಸೋ ಮಕ್ಕಳಿಗೆ ವಂದಿಸುವಂತಾರೆ. ಈ ಭೂಮಿಲಿ ಅಭಿಮಾನ ಇವರಿಂದ, ಈ ಬಾಳಲ್ಲಿ ಅವಮಾನ ಇವರಿಂದ. ಮಕ್ಕಳು ಬೇಕು ಎಂತಾರೆ ಮಕ್ಕಳು ಇರದವರು, ಮಕ್ಕಳೇ ಇರದವರು. ಮಕ್ಕಳೇ ಬೇಡ ಅಂತಾರೆ ಮಕ್ಕಳ ಹೆತ್ತವರು, ಹೆತ್ತು ನಿತ್ಯ ಹತ್ತವರು, ಹೆತ್ತು ನಿತ್ಯ ಹತ್ತವರು. ನೋಡಿ ಸ್ನೇಹಿತರೆ, ಈ ಸಾಂಗ್ಸ್ ಹೇಗನ್ನಿಸ್ತು ನಿಮಗೆ? ಮಕ್ಕಳು ಬೇಕು ಅಂತಾರೆ ಮಕ್ಕಳ ಇದ್ದವರು, ಮಕ್ಕಳು ಬೇಡ ಅಂತಾರೆ ಮಕ್ಕಳ ಇದ್ದವರು ಅಂತ. ಈ ಸಾಂಗ್ಸ್ ನಿಮಗೆ ಹೇಗನ್ನಿಸ್ತು ಅಂತ ಪೂರ್ತಿಯಾಗಿ ಸ್ಕಿಪ್ ಮಾಡದೆ ಎಂಟನ ವಾಚ್ ಮಾಡಿ ಅಂತ ಕೇಳ್ಕೊತೀನಿ ಸ್ನೇಹಿತರೆ. ಎಲ್ಲರಿಗೂ ತಲುಪಲಿ ಅಂತ ಕೇಳ್ಕೊತೀನಿ. ಹಾಗೆ ಶೇರ್ ಮಾಡಿ, ಈ ವಿಡಿಯೋ ಎಲ್ಲರಿಗೂ ಶೇರ್ ಮಾಡಿ ಅಂತ ಕೇಳ್ಕೊತೀನಿ. ನಿಮ್ಮ ಸಪೋರ್ಟಿಂಗ್ ಹಾಗೆ ಇರಲಿ. ಮತ್ತೆ ಒಳ್ಳೆ ಸಾಂಗಲ್ಲಿ ತಗೊಬರ್ತೀನಿ. ನೆಕ್ಸ್ಟ್ ವಿಡಿಯೋದಲ್ಲಿ ಸಿಗೋಣ ಅಂತ ಕೇಳ್ಕೊತೀನಿ ಸ್ನೇಹಿತರೆ. ಹಾಗೆ ಸ್ಕಿಪ್ ಮಾಡಬೇಡಿ, ಎಂಟನ ವಾಚ್ ಮಾಡಿ, ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಫ್ಯಾಮಿಲಿ ಮೆಂಬರ್ಸ್ಗೆ ಶೇರ್ ಮಾಡಿಬಿಟ್ಟು ಸಪೋರ್ಟ್ ಮಾಡಿ ಅಂತ ಕೇಳ್ಕೊತೀನಿ. ನಿಮ್ಮ ಸಪೋರ್ಟಿಂಗ್ ಹಾಗೇ ಇರಲಿ ಸ್ನೇಹಿತರೆ. ಮತ್ತೆ ನೆಕ್ಸ್ಟ್ ವಿಡಿಯೋದಲ್ಲಿ ಸಿಗೋಣ. ಎಲ್ಲರಿಗೂ ತುಂಬ ಹೃದಯದ ಧನ್ಯವಾದಗಳು ಸ್ನೇಹಿತರೆ.